ಆತ್ಮೀಯರೇ, ನಮ್ಮ ರೈಲು ಗಾಲಿ ಕಾರ್ಖಾನೆ ಗೃಹ ನಿರ್ಮಾಣ ಸಹಕಾರ ಸಂಘ ಮತ್ತು ನಮ್ಮ ರೈಲು ಕಾರ್ಖಾನೆ N F I R R W F K S ಕಾರ್ಮಿಕ ಸಂಘದ ವತಿಯಿಂದ ಈ ದಿನ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಎಸ್ ಆರ್ ವಿಶ್ವನಾಥ್ರವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ನಮ್ಮ ಸಂಘದಿಂದ ಅವರಿಗೆ ಹೃತ್ಪೂರ್ವಕವಾದ ಒಂದು ಹುಟ್ಟುಹಬ್ಬದ ಶುಭ ಹಾರೈಕೆಯನ್ನು ಮಾಡಲಿಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಅವರ ಹಿಂದೆ ನಾವು ಸುಮಾರು ಇಪ್ಪತ್ತು ವರ್ಷಗಳಿಂದ ಕೂಡ ನಾವು ನಮ್ಮ ಕಾರ್ಮಿಕ ಸಂಘ ಮತ್ತು ನಮ್ಮ ಗೃಹ ನಿರ್ಮಾಣ ಸಹಕಾರ ಸಂಘ ಅವರ ಜೊತೆಯಲ್ಲಿ ಅವರ ಸಹಯೋಗದಿಂದ ಸಹಕಾರದೊಂದಿಗೆ ನಾವು ಇವತ್ತು ಅವ್ರ ಜೊತೆ ನಡ್ಕೊಂಡು ಬಂದಿದ್ದೀವಿ. ನಮ್ಮ ಕೆಲಸ ಕಾರ್ಯಗಳಲ್ಲಿ ಎಸ್ ಆರ್ ವಿಶ್ವನಾಥ್ ಸರ್ ಅವರು ಬಹಳ ಉತ್ಸುಕರಾಗಿ ನಮಗೆ ಅವಕಾಶಗಳನ್ನು ಮಾಡಿಕೊಡ್ತಾ ಇದ್ದಾರೆ. ನಮಗೆ ಹೆಚ್ಚು ಹೆಚ್ಚು ಲೇಔಟ್ಗಳನ್ನು ಕೂಡ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಇವರ ಒಂದು ನೇತೃತ್ವದಲ್ಲಿ ನಮ್ಮ ರೈಲುಗಾಲ್ ಕಾರ್ಖಾನೆ ಕಾರ್ಮಿಕ ಸಂಘ ಮತ್ತು ಗೃಹ ನಿರ್ಮಾಣ ಸಹಕಾರ ಸಂಘ ಇವೆರಡೂ ಕೂಡ ತುಂಬ ಅಭಿವೃದ್ಧಿಯತ್ತ ಸಾಗ್ತಾ ಇದ್ದಾವೆ. ಈ ಒಂದು ಹಂತದಲ್ಲಿ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಎಸ್ ಆರ್ ವಿಶ್ವನಾಥ್ರವರಿಗೆ ನಮ್ಮ ಎಲ್ಲ ಕಾರ್ಖಾನೆಯ ಸಿಬ್ಬಂದಿ ವರ್ಗದ ಪರವಾಗಿ ಈ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಕಾರಣ, ಇವರ ಜೊತೆ ನಾವು ಇರಲಿಕ್ಕೆ ಕಾರಣ ಇವರು ಯಲಹಂಕದ ಮ- ಸು- ಮ- ಕೆಂಪೇಗೌಡ ಅಂತಲೇ ಕೂಡ ನಾವು ಇವರನ್ನ ಕರಿತಾ ಇದ್ದೀವಿ. ಈ ಒಂದು ಅಭಿವೃದ್ಧಿಯ ನೇತೃತ್ವವನ್ನು ಯಲಹಂಕದಲ್ಲಿ ಮುಂದುವರಿಸಿದಂಗೆ ಬಹುಶಃ ಬೆಂಗಳೂರಿನಲ್ಲಿ ಯಾವುದೇ ಎಮ್ ಎಲ್ ಎಗಳು ಕೂಡ ಮಾಡಿರಲಿಕ್ಕೆ ಸಾಧ್ಯವಿಲ್ಲ. ಇವರ ಒಂದು ಅಭಿವೃದ್ಧಿಯನ್ನು ನೋಡಿಕೊಂಡು ನಮ್ಮ ಯಲಹಂಕದ ಪ್ರತಿಯೊಬ್ಬ ಜನರು ಕೂಡ ಇವರನ್ನು ಪ್ರೋತ್ಸಾಹಿಸ್ತಾ ಬಂದಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಕಾರ್ಮಿಕ ಸಂಘದ ಪರವಾಗಿ, ನಮ್ಮ ಗೃಹ ನಿರ್ಮಾಣ ಸಹಕಾರ ಸಂಘದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಮತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಮತ್ತು ಅವರಿಗೆ ದೇವರು ದೀರ್ಘಾಯುಷ್ಯಗಳನ್ನು ಕೊಟ್ಟು ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಈ ಯಲಹಂಕದಲ್ಲಿ ಮತ್ತು ನಮ್ಮ ಕರ್ನಾಟಕದಲ್ಲಿ ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು, ಎಲ್ರಿಗೂ ನಮಸ್ಕಾರ.
ಎಲ್ಲ ಕಾರ್ಮಿಕ ಬಂಧುಗಳ ಪರವಾಗಿ ಈಗ ನಮ್ಮ ಸನ್ಮಾನ್ಯ ಶ್ರೀ ರಮೇಶ್ ಅಧ್ಯಕ್ಷರು, ನಮ್ಮ ಗೃಹ ಗೃಹ ನಿರ್ಮಾಣ ಮಂಡಳಿ ಹಾಗೂ ಎನ್ ಎಫ್ ಐ ಆರ್ ಅಂದರೆ ಕಾರ್ಮಿಕ ಸಂಘದಲ್ಲಿ ಮುಖ್ಯಸ್ಥರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಮೇಶ್ ಅವರು, ನಾವುಗಳು ಎಲ್ಲರೂ ಸುಮಾರು ಇಪ್ಪತ್ತು ವರ್ಷದಿಂದ ನಮ್ಮ ಎಮ್ ಎಲ್ ಎ ಅವ್ರ ಜೊತೆಗೆ ಇದ್ದೀವಿ. ಆ ಭಗವಂತ ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಇನ್ನೂ ಹೆಚ್ಚು ರೀತಿಯ ಜನರ ಸೇವೆ, ಜನಾರ್ದನ ಸೇವೆಯನ್ನು ಥರ ಮಾಡೋದಕ್ಕೆ ಅನುಕೂಲ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ಬೇಡ್ತೀನಿ. ಭಾರತ್ ಮಾತಾ ಕಿ ಜೈ.